ಐತಿಹಾಸಿಕ ಮಡಿಕೇರಿ ದಸರಾ ಉತ್ಸವದ ತೆರೆ ನಿಧಾನವಾಗಿ ಸರಿಯತೊಡಗಿದೆ. ಉತ್ಸವದ ಪ್ರಮುಖ ಆಕರ್ಷಣೆಯಾದ ದಶಮಂಟಪಗಳ ಶೋಭಾಯಾತ್ರೆಗೆ ಸಿದ್ಧತಾ ಸಭೆಗಳು ಆರಂಭವಾಗಿವೆ. ಶನಿವಾರ ಕೋಟೆ ಮಾರಿಯಮ್ಮ ಯುವಕ ಮಿತ್ರ ಮಂಡಳಿ ಭವನದಲ್ಲಿ ನಡೆದ ಸಭೆಯಲ್ಲಿ ದಶಮಂಟಪ ಸಮಿತಿಯ ನೂತನ ಅಧ್ಯಕ್ಷರಾಗಿ ಕೋಟೆ ಗಣಪತಿ ದೇವಾಲಯದ ಬಿಎಂ ಹರೀಶ್ ಆಯ್ಕೆಯಾಗಿದ್ದಾರೆ. ಇದೇ ವೇಳೆ ಬಿಎಂ ಹರೀಶ್ ಅವರನ್ನ ಸನ್ಮಾನಿಸಲಾಯಿತು. ನಿರ್ಗಮಿತ ಅಧ್ಯಕ್ಷ ಕೋಟೆ ಮಾರಿಯಮ್ಮ ದೇವಾಲಯದ ಜಿಸಿ ಜಗದೀಶ್ ಅವರು ನೂತನ ಅಧ್ಯಕ್ಷರಿಗೆ ಅಧಿಕಾರ ಹಸ್ತಾಂತರಿಸಿದರು. ತಮಗೆ ನೀಡಿರುವ ಉನ್ನತ ಜವಾಬ್ದಾರಿಯನ್ನು ಚ್ಯುತಿ ಬರದಂತೆ ನಿರ್ವಹಿಸುವುದಾಗಿ ಹೇಳಿದ ಹರೀಶ್, ದಶಮಂಟಪಗಳಿಗೆ ಸರ್ಕಾರದ ಅನುದಾನ ಸಾಲುತ್ತಿಲ್ಲ ಎಂದರು. ಕನಿಷ್ಠ ಐದು ಲಕ್ಷ ನೆರವು ನೀಡಬೇಕು. ಈ ಬಗ್ಗೆ ಸಮಿತಿ ಸರ್ಕಾರಕ್ಕೆ ಒತ್ತಡ ಹೇರಬೇಕೆಂದು ಅವರು ಮನವಿ ಮಾಡಿದರು.
ನನಗೊಂದು ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಶ್ರೀ ಕೋಟೆ ಮಹಾಗಣಪತಿ ದಸರಾ ಸಮಿತಿಯ ಸರ್ವ ಸದಸ್ಯರಿಗೂ ಮೊದಲಿಗೆ ಅಭಿನಂದನೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇದೊಂದು ಉನ್ನತವಾದ ಜವಾಬ್ದಾರಿ. ಹತ್ತು ಮಂಟಪಗಳ ಜವಾಬ್ದಾರಿಯನ್ನು ಹೊತ್ತು ಹತ್ತು ಮಂಟಪಗಳ ಯಶಸ್ವಿಗೆ ಕಾರ್ಯಕರ್ತ ಕಾರಣಕರ್ತರಾಗಬೇಕು ಅಂದರೆ ಹತ್ತು ಮಂಟಪಗಳ ಜವಾಬ್ದಾರಿ ನನ್ನ ವಹಿಸಿದ್ದೀರಾ. ಈ ವಹಿಸಿದಂತಹ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡ್ತೀನಿ ಅಂತೇಳಿ ನಿಮಗೆ ಭರವಸೆ ಕೊಡ್ತಾ, ನನಗೆ ನಿಮ್ಮ ಸಂಪೂರ್ಣ ಸಹಕಾರ ಬೇಕು. ಆದರೆ ಸಣ್ಣ ಮಾರ್ಪಾಡುಗಳು ಅವಶ್ಯಕತೆ ಇರುವುದರಿಂದ ಈ ಸತಿ ಮಾರ್ಪಾಡು ಮಾಡುವ ಒಂದು ಜವಾಬ್ದಾರಿಯನ್ನು ನನಗೆ ದಶಮಂಟಪದ ಪರವಾಗಿ ತಮಗೆ ಕೊಡ್ತೇನೆ. ನೀವು ಅದನ್ನ ಯಶಸ್ವಿಯಾಗಿ ನನಗೆ ಸಹಕಾರ ಕೊಟ್ಟು ಅದನ್ನ ಮುಂದುವರಿಸಬೇಕು ಅಂತ ಕೇಳಿಕೊಂಡು, ಈಗ ಸರ್ಕಾರದಿಂದ ಬ- ಬರುವಂತಹ ಅನುದಾನ ನಮಗೆ ಯಾವ ರೀತಿಯಲ್ಲೂ ಸಾಲದಿಲ್ಲ. ಯಾಕೆಂದರೆ ಒಂದೊಂದು ಮಂಟಪದವರು ಕನಿಷ್ಠ ಮೂವತ್ತು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ. ಸರ್ಕಾರದಿಂದ ಸರ್ಕಾರದಿಂದ ಅಂತ ಕೊಡುವಂತಹ ಹಣ ಕೇವಲ ಮೂರುವರೆ ಲಕ್ಷಕ್ಕೆ ಸೀಮಿತವಾಗಿರ್ತದೆ. ಆದರೆ ನಾವು ಅದನ್ನ ಈ ಬಾರಿ ಐದು ಲಕ್ಷಕ್ಕೆ ಬೇಡಿಕೆ ಇಟ್ಟು ಪಡ್ಕೊಳ್ಬೇಕು. ಅದಕ್ಕೆ ಹತ್ತು ಮಂಟಪದ ಸಮಿತಿಯ ಸದಸ್ಯರುಗಳು ಅದಕ್ಕೆ ಒಗ್ಗೂಡಿ ಅವರೊಟ್ಟಿಗೆ ನಾವು ಸಹಕಾರ ಕೊಟ್ಟು, ಯಾರು ಕಾರ್ಯಾಧ್ಯಕ್ಷರಾಗಿ ಜವಾಬ್ದಾರಿ ತಗೊಳ್ತಾರೆ ಅವರೊಂದಿಗೆ ನಾವು ಕೂಡ ಸೇರಿಕೊಂಡು ಸರ್ಕಾರಕ್ಕೆ ಒತ್ತಡವನ್ನು ಹೇರಿ ನಮಗೆ ಬರುವಂತಹ ಅನುದಾನವನ್ನು ಕೊಡಿಸುವ ಜವಾಬ್ದಾರಿಯನ್ನು ನಾನು ದಶಮಂಟಪಗಳಿಗೆ ಹಾಗೂ ಕರಗ ಸಮಿತಿಯವರಿಗೆ ಕೊಡ್ ಕೊಡ್ತಾ.
ನಿರ್ಗಮಿತ ಅಧ್ಯಕ್ಷ ಜಿಸಿ ಜಗದೀಶ್ ಮಾತನಾಡಿ ಡಿಸಿ ಹಾಗೂ ಶಾಸಕರ ಸಹಕಾರವನ್ನು ಸ್ಮರಿಸಿದರು. ಕಳೆದ ಬಾರಿ ಧ್ವನಿವರ್ಧಕ ಬಳಕೆ ಬಗ್ಗೆ ಗೊಂದಲ ಮೂಡಿತ್ತು. ಕೋರ್ಟ್ ಮೆಟ್ಟಲೇರಿದ್ದ ವಕೀಲ ಅಮೃತೇಶ್ ಜೊತೆಗೆ ಸಮಿತಿಗಳು ಸೌಹಾರ್ದ ಮಾತುಕತೆ ನಡೆಸಿ ಉತ್ಸವದಲ್ಲಿ ಅಬ್ಬರ ಆಡಂಬರಕ್ಕೆ ಕಡಿವಾಣ ಹಾಕಲು ನಿರ್ಧರಿಸಲಾಗಿತ್ತು ಎಂದರು. ಸರ್ಕಾರದ ಅನುದಾನ ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಎಲ್ಲ ದಶಮಂಟಪ ಸಮಿತಿಗಳು ಕಾನೂನು ಪ್ರಕಾರ ನೋಂದಾಯಿಸಿಕೊಳ್ಳುವಂತೆ ಮನವಿ ಮಾಡಿದರು.
ಅಂತ ಹೇಳೋದು ಒಂದು ಇತಿಹಾಸ ಇರು ಇರುವಂತ ಒಂದು ಪ- ಇತಿಹಾಸ ಇರುವಂತ ನಮ್ಮ ಮಡಿಕೇರಿ ದಸರಾ. ಅದರಲ್ಲಿ ಕರಗ ದೇವತೆಗಳಿಗೆ ಒಂದು ಪ್ರಾಮುಖ್ಯತೆ ಇದೆ. ನಾವು ಮುಂಚೆಯಿಂದ ಒಂದು ಕರಗ ದೇವತೆ ಆರಾಧನೆ ಮಾಡಿಕೊಂಡು ಅದರ ಈ ಪ್ರಕಾರವಾಗಿ ದಸರಾ ಮಂಟಪಗಳು ಶುರುವಾಗಿರೋದು. ಆ ವಿ- ಆ ವಿಚಾರದಲ್ಲಿ ಬಂದಾಗ ನಾವು ಮೊದಲನೇದಾಗಿ ಬೇಟೆ ಶ್ರೀರಾಮದರು ಅವರ ಆ ಸಮಯದಲ್ಲಿ ಒಂದು ಆ, ಪ- ಮೊದಲನೇದಾಗಿ ಮಂಟಪವನ್ನು ತಯಾರಿಸಿ, ತದನಂತರ ಆ, ಹತ್ತು ಮಂಟಪಗಳು ಒಂದರ ಒಂದು ಒಂದರ ಇದ್ದಂತೆ ಹತ್ತು ಮಂಟಪಗಳು ಒಂದು ದಶಮಂಟಪ ಶೋಭೆಯಾತ್ರೆ ಅಂತೇಳಿ ಒಂದು ಆ, ಸ- ಆ, ಕಾಲಘಟ್ಟಾಗಿ ಈಗ ಬಂದು ಅದು ಆಗ್ತಾನೆ ಇದೆ. ಅದು ದೈವಿಕವಾಗಿ ಆಗುತ್ತಂತ ಒಂದು ಕಾರ್ಯಕ್ರಮ. ಆ ಅಂತ ಒಂದು ಕಾರ್ಯಕ್ರಮದಲ್ಲಿ ಅದು ಒಂದು ಈ ಕಥಾ ಸಾರಾಂಶ ಅಂತಾರೆ ಒಳ್ಳೆ ಒಂದು ದಶಮಂಟಪ ಒಂದು ಆ, ಸಾಗುವ ಒಂದು ಒಂದು ಇದರಲ್ಲಿ ಅವರು ದಿನ ದಿನ ನಮ್ಮ ಯಾವ ರೀತಿಯಲ್ಲಿ ಒಂದು ದೈವಾಲಯ ಸಿಸ್ಟಮ್ ಮಾಡ್ತಾ ಇದ್ವಿ ಅಂತ ಒಂದು ದಸರಾ, ಒಂದು ಅದ್ದೂರಿ ದಸರಾ, ಮೈಸೂರಿಗಿಂತ ಹೆಚ್ಚಿನ ಒಂದು ದಸರಾ ಆಗುವ ರೀತಿಯಲ್ಲಿ ಮಡಿಕೇರಿ ದಸರಾ ನಮ್ಮಲ್ಲಿ ಇವತ್ತು ಕಾಣಿಸ್ಕೊಂಡಿದೆ. ಅದಕ್ಕೆ ಒಳ್ಳೆ ರೀತಿಯಲ್ಲಿ ನಾವು ಅದನ್ನ ನಡ್ಸ್ಕೊಂಡು ಹೋಗ್ತೀವಿ. ಆ ದೇವಿ ನಮಗೆ ಅದೇ ರೀತಿಯಲ್ಲಿ ಒಂದು ಒಳ್ಳೆ ಒಂದು ಅನುಗ್ರಹ ತಗೊಂಡು ಬರ್ತಾ ಇದೆ. ಆ ದಸರಾ ಇನ್ನೂ ಚಂದ ಆಗ್ಬೇಕು ಅಂತೇಳಿ ನನ್ನ ಒಂದು ಆಸೆಗಳು. ಅಂತ ವಿಚಾರದಲ್ಲಿ ಬರೋತ್ತಿಗೆ ಕಳೆದ ಬಾರಿ ತುಂಬಾ ರೀತಿಯಲ್ಲಿ ನಮಗೆ ಆ, ನಾವು ಅಮೃತೇಶ್ ಅವರು ಆ, ಕಾನೂನು ರೀತಿಯಾಗಿ ಅವರು ಹೊರಗಡೆ ನಮ್ಮ ಇದಕ್ಕೆ ಇದು ಮಾಡಿದ್ರು. ಆ, ಆಗ ಅವ್ರನ್ನ ಒಂದು ಕರೆಸ್ಬಿಟ್ಟು, ಅವ್ರನ್ನ ಒಂದು ಕರೆಸಿ ಅವನೊಂದು ಸಭೆ ಕರೆದು ಈ ರೀತಿ ಆಗಿದೆ. ಅವರು ಏನಂದ್ರೆ ಆಗ ಅವ್ರಿಗೆಲ್ಲ ಮನಗಂಡು ಅವ್ರಿಗೊಂದು ಮಾಹಿತಿ ಕೊಟ್ಟು, ಇದು ನಾಡಹಬ್ಬ ದಸರಾ, ನೀವೆಲ್ಲ ಸಹಕರಿಸಬೇಕು ಅಂತ ಹೇಳಿದ್ದ. ಅವರು ಆ ಸಭೆಗೆ ಬಂದು ನಮಗೆ ಒಂದು ಒಳ್ಳೆಯ ಒಂದು ಆ, ಒಂದು ಏನಂದ್ರೆ ಆ, ನಮ್ಮ ಒಟ್ಟಿಗೆ ಇರ್ತೀವಿ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟು ಆ, ನಮ್ಮೊಟ್ಟಿಗೆ ಒಂದು ದಸರಾ ಮಾಡೋಕ್ಕೆ ಅವರು ಯಾವುದೇ ರೀತಿ ತೊಂದರೆ ಕೊಡದಾಗೆ ಒಂದು ಕಾನೂನಾತ್ಮಕವಾಗಿ ನಾನು ಏನು ಮಾಡಿ ದಸರಾ ನೀವು ಮಾಡಿ, ನಾವು ಸಹ ದಸರಾದಲ್ಲಿ ಮುಂಚೆ ಇದ್ದವರು ಅಂತೇಳಿ ನಮಗೆ ಒಂದು ಸಲಹೆ ಸೂಚನೆ ಕೊಟ್ಟು, ಮುಂದಿನ ದಿನಗಳಲ್ಲಿ ಒಂದು ಅಬ್ಬರದ ಆಡಂಬರಗಳು ಶಬ್ದನಾದಗಳು ಬೇಡ, ಒಂದು ಇದಕ್ಕೆ ದಸರಾ ಸಂಬಂಧಪಟ್ಟ ಹಾಗೆ ನೀವೊಂದು ಮಾಡಿ ಅಂತೇಳಿ ನಮಗೊಂದು ಆ, ಒಂದು ಇದು ಕೊಟ್ಟರು, ಮಾಹಿತಿ ಕೊಟ್ಟರು. ನಾವು ಅದೇ ರೀತಿ ಹತ್ತು ಮಂಟಪದವರು ಸಭೆಯೆಲ್ಲ ಕರೆದು ಎಲ್ಲರೂ ಅದರಲ್ಲಿ ಡಿಸೈಡ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಈ ಥರ ದಸರಾ ಆ, ಒಂದು ಸೌಂಡ್ ಅಂದ್ರೆ ಅಬ್ಬರದ ಧ್ವನಿ ಕೇಳ್ಕೊಂಡು ಎಲ್ಲ ವಯಸ್ಕರಿಗೆಲ್ಲ ತೊಂದರೆ ಆಗುದು ಅಂತೇಳಿ ನಾವು ಅದನ್ನ ಮನಗಂಡು ನಮ್ಮ ದಶಮಂಟಪದಲ್ಲಿ ಮೊದಲಿಂದಾಗಿ ಇನ್ನು ಮುಂದೆ ಆ ಥರ ಅಬ್ಬರದ ಧ್ವನಿಗಳು ಬೇಡ ಅಂತೇಳಿ ನಾವು ಸ- ಸುಮಾರು ಅದನ್ನ ಪೂರ್ವಭಾವಿ ಸಭೆ ಮಾಡಿಕೊಂಡು ಅದನ್ನ ಕಮ್ಮಿ ಮಾಡಿಕೊಂಡು.
ದಸರೆಯ ಐತಿಹಾಸಿಕ ಮಹತ್ವವನ್ನು ಉಳಿಸಿಕೊಂಡೇ ಉತ್ಸವ ಆಚರಿಸಲು ಎಲ್ಲರೂ ಕೈಜೋಡಿಸಬೇಕೆಂದು ದಸರಾ ಸಮಿತಿ ಕಾರ್ಯಾಧ್ಯಕ್ಷ ಪ್ರಕಾಶ್ ಆಚಾರ್ಯ ಹೇಳಿದರು.
ಆದರೆ ಕಳೆದ ಬಾರಿ ಅದರಲ್ಲಿ ವಿಶೇಷವಾಗಿ ನಾನು ಹೇಳಬೇಕಾಗಿದ್ರೆ, ಕಳೆದ ಬಾರಿ ನಾವು ಅನುದಾನ ತರುವ ವಿಚಾರದಲ್ಲಿ ನಮಗೆ ಅಲ್ಲಿ ಏನು ಸರ್ಕಾರದಿಂದ ಅನುದಾನ ಬರ್ತದೆ, ಅದರಲ್ಲಿ ನಮಗೆ forty percent, fifty percent, sixty percent ಹೀಗೆ ಚರ್ಚೆಗಳಾಗ್ತಾ ಇತ್ತು. ಆದರೆ ಕಳೆದ ಬಾರಿ ಒಂದು ಒಳ್ಳೆಯ ಅನುದಾನನೂ ಬಂತು. ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಮಂಟಪಗಳಿಗೆ ಮತ್ತು ಒಂದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಕರಗಗಳಿಗೆ. ಅದರಲ್ಲಿ ಮುಖ್ಯವಾಗಿ ಜಗದೀಶ್ ಅವರು ಭಾರಿ ಪಾತ್ರ ವಹಿಸ್ಕೊಂಡ್ರು. ನಾನು ಅವ್ರ ಜೊತೆನೆ ಡಿ ಸಿ ಜೊತೆ ಓಡಾಡಿ ಇಷ್ಟು ಅನುದಾನ ಬೇಕೇ ಬೇಕು ಅಂತ ಹೇಳೋಂಥ ಒಂದು ಭಾರಿ ಇದು. ಅದರಲ್ಲಿ ನಾನು ಇವತ್ತಿನ ಈ ವೇದಿಕೆಯಲ್ಲಿ ನಾನು ನಮ್ಮ ಶಾಸಕರಿಗೆ ನಾನು ಭಾರಿ ಗೌರವ ಸಲ್ಲಿಸ್ತೀನಿ. ಯಾಕೆಂತ ಹೇಳಿದ್ರೆ ಅವರು ಅಷ್ಟೇ ಮಂಟಪಗಳು ಮತ್ತೆ ಕರಗಗಳ ಬಗ್ಗೆ ಬಿಡಲ್ಲ. ಅವರೊಂದು ಖಡಕ್ಕಾಗಿ ಹೇಳ್ತಾರೆ, ಅವರಿಗೆ ಯಾವುದೇ ತೊಂದರೆ ಆಗ್ಬಾರ್ದು ಅಂತ ಹೇಳುವಂಥದ್ದು. ಪ್ರತಿ ಸತಿ ನಾವು ಅವ್ರ ಜೊತೆ ಇರುವಾಗ ಹೇಳ್ತೀವಲ್ಲ, ಬ್ಯಾಂಗ್ಳೂರಿಗೆ ಹೋಗ್ಲಿ, ಇಲ್ಲಿ ಬರೋ, ಎಲ್ಲಿ ಹೋದ್ರು ಮಂಟಪಗಳಿಗೆ ಏನು ತೊಂದರೆ ಆಗ್ಬಾರ್ದು ಅಂತ ಹೇಳುವಂಥ ವಿಚಾರದಲ್ಲಿ ಮತ್ತೆ ಕರಗಗಳಿಗೆ ನಮ್ಮ ಏನು ವಿಶೇಷತೆ ಇದೆ ಅದಕ್ಕೆ ತೊಂದರೆ ಆಗ್ಬಾರ್ದು ಅಂತ ಹೇಳುವಂಥ ವಿಚಾರದಲ್ಲಿ ಅವರು ಭಾರಿ ನಮ್ಮ ಜೊತೆ ಸಹಕರಿಸಿದಂಥ ಶಾಸಕರು. ಆ, ಅದೇ ರೀತಿ ನಾವೆಲ್ಲ ಭಾರಿ ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದ್ವಿ. ಆದ್ರೆ ಇವತ್ತಿನ ದಿನ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ಆ, ನಮ್ಮ ಎರಡನೇ ಅವಧಿ ಅಂತ ಹೇಳ್ತೀನಿ ನಾನು. ದಶಮಂಟಪದ ಅಧ್ಯಕ್ಷ ಆದ ಮೇಲೆ ನಮಗೆ ಎರಡಲ್ಲ ಮೂರು ಮೂರನೇ ಅವಧಿ. ಕೃಷ್ಣ ಶೆಟ್ಟಿ ಅವರು ಫಸ್ಟ್ ಸಿಕ್ಕಿದ್ರು ದಶಮಂಟಪದ ಅಧ್ಯಕ್ಷರಾಗಿ. ಸೆಕೆಂಡ್ ಟೈಮ್ ಮೂವತ್ತನೇ ವರ್ಷ ನಾವು ನಾವು ನೋಡ್ತಾ ಇದ್ದಿದ್ದೆ ಹಾಗೆ. ಮತ್ತೆ ಸುಕುಮಾರ್ ಅವರು, ಅದೇ ರೀತಿ ಜಗದೀಶ್ ಅವರು ಒಳ್ಳೆ ರೀತಿಯಲ್ಲಿ ನಮ್ಮ ಯುವಕ ಮಿತ್ರ ಮಂಡಳಿ, ಕೋಟೆ ಮಾರಿಯಮ್ಮ ಯುವಕ ಮಿತ್ರ ಮಂಡಳಿ ಒಳ್ಳೆ ರೀತಿಯಲ್ಲಿ ಕಾರ್ಯನಿರ್ವಹಿಸಿದೆ ಅಂತ ಹೇಳುವಂಥ ಹೆಮ್ಮೆಗೆ ನಾನಿವತ್ತು ಈ ವೇದಿಕೆಯಲ್ಲಿ ಪಾತ್ರರಾಗ್ತೇನೆ ಅಂತ ಹೇಳ್ತಾ, ಆ, ಇನ್ನಿನ ಮುಂದಿನ ದಿನಗಳಲ್ಲಿ ಕೋಟೆ ಗಣಪತಿಯವರು ಈ ಅಧಿಕಾರ ಹಸ್ತಾಂತರ ತಗೊಂಡ್ಮೇಲೆ ಅವರ ಕೆಲವು ಬೇಡಿ ಅವರ ಒಂದು ಕೆಲವು ನಿರೀಕ್ಷೆಗಳಿದೆ. ಒಳ್ಳೆ ರೀತಿಯಲ್ಲಿ ಅವರು ಬೈಲ ಮಾಡಬೇಕು ಅಂತ ನಮ್ಮ ರಾಜೇಶ್ ಅವರು ಸುಮಾರು ಸಲ ನಮ್ಮ ನಮ್ಮ ಬಾರಿ ಆಪ್ತರು ಅವರು ಅವ್ರು ಹೇಳ್ತಾರೆ ಬೈಲ ನಿರ್ಮಾಣ ಆಗ್ಬೇಕು ಅಂತ. ಯಾಕಂದ್ರೆ ನಮಗೆ ಇದಕ್ಕೊಂದು ನಾವು ಸರ್ಕಾರದಿಂದ ಅನುದಾನ ತಗೊಳ್ಳುವಾಗ ಕೆಲವು ಗೈಡ್ಲೈನ್ಸ್ಗಳಿರ್ತದೆ. ಆದ್ರೂ ಕೆಲವು ವಿಚಾರದಲ್ಲಿ ಗೈಡ್ಲೈನ್ಸ್ನ ನಾವು ದೂಡ್ತೀವಿ. ಆದ್ರೆ ಆಕ್ಚುಲಿ ಏನು ಅಂತ ಹೇಳಿದ್ರೆ, ಸರ್ಕಾರದಿಂದ ನಾವು ಅನುದಾನ ತಗೊಳ್ಳುವಾಗ ನಮ್ಮ ಒಂದು ಯುವಕ ಮಿತ್ರ ಮಂಡಳಿ ಯಾವುದೇ ಅವ್ರದ್ದು ಅವ್ರವ್ರದ್ದು ಯುವಕ ಅವ್ರದ್ದು ಕಮಿಟಿಯಲ್ಲಿ ರಿಜಿಸ್ಟ್ರೇಷನ್ ಆಗಿಬಿಟ್ಟು ರಿನ್ಯೂವಲ್ ಆಗಿ ಪ್ರತಿ ವರ್ಷ ಸಬ್ ರಿಜಿ ಡಿಸ್ಟ್ರಿಕ್ಟ್ ಸಬ್ ರಿಜಿಸ್ಟ್ರೇಷನ್ ನೋಂದಣಿಯಾಗಿ ನಾವು ಪಾಲನೆ ಮಾಡ್ತಾ ಇದ್ದೀವಿ ಪ್ರತಿ ವರ್ಷ. ಬಟ್ ಇವ್ರಿಗೂ ನಾವು ಸುಮಾರು ಹೇಳಿದ್ದೀವಿ, ಬಟ್ ಅದನ್ನೆಲ್ಲ ಮಾಡ್ಲಿಕ್ಕೆ ಕೆಲವು ಗೈಡ್ಲೈನ್ಸ್ ಬೇಕು. ಮತ್ತೆ ಸರ್ಕಾರದ ಅನುದಾನ ತಗೊಳ್ಳುವಾಗ ನಾಳೆ ಯಾರಾದ್ರೂ ಒಬ್ರು ಅಬ್ಜೆಕ್ಷನ್, ನಾಳೆ ನಮಗೆ ಗೊತ್ತಿದೆ ಅದು, ಬಟ್ ನಾನು ಹೇಳಿಕ್ ಹೋಗಲ್ಲ ಈ ವೇದಿಕೆಯಲ್ಲಿ. ಯಾರಾದ್ರೆ ಆ ಥರ ಕಳೆದ ಬಾರಿ ನಾವು ಜಗದೀಶ್ ಅವರು ಇರುವಾಗ ನಾವು ಡಿ ಸಿ ಹತ್ರ ಮಾತಾಡುವಾಗ ಹೇಳೋದು, ನಿಮ್ಗೆ ಯಾಕೆ ದುಡ್ಡು ತಗೊಳ್ಳಿಕ್ಕೆ ಆಗ್ತದೆ, ನಿಮ್ಮಲ್ಲಿ ಏನು ಇದೆ, ನಾವು ಸಂಸ್ಕೃತಿ ಇದಕ್ಕೆ ಕೊಡುವಂತ ವಿಚಾರ ಯಾವ್ದು ಅಲ್ಲಿ ಕಾರ್ಯಕ್ರಮ ಆಗ್ತಲ್ಲ ಇದರಲ್ಲಿ ಅದಕ್ಕೆ ಕೊಡೋ, ನಿಮಗೆ ಮಂಟಪಗಳು ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು. ಇಲ್ಲ ಸರ್, ಮೊದಲಿಂದ ಬಂದಂತ ವಿಚಾರ ಇದು.
ಕೋಟೆ ಮಾರಿಯಮ್ಮ ಮಿತ್ರ ಮಂಡಳಿ ಅಧ್ಯಕ್ಷ ಬಿಕೆ ಜಗದೀಶ್ ಮಾತನಾಡಿ, ಕಳೆದ ಐದಾರು ವರ್ಷಗಳಿಂದ ಸರ್ಕಾರದ ಅನುದಾನ ನೇರವಾಗಿ ಜಿಲ್ಲಾ ಖಜಾನೆಗೆ ಬರುತ್ತಿದ್ದು, ಅದನ್ನು ಪಡೆದುಕೊಳ್ಳಲು ಸಂಕಷ್ಟ ಎದುರಿಸಬೇಕಿದೆ ಎಂದರು. ದಸರೋತ್ಸವಕ್ಕೆ ಸರ್ಕಾರ ಕನಿಷ್ಠ ಎರಡರಿಂದ ಮೂರು ಕೋಟಿ ಅನುದಾನ ನೀಡಬೇಕು. ಮಂಟಪಗಳಿಗೆ ತಲಾ ಐದು ಲಕ್ಷ ನೀಡಲು ಶಾಸಕರ ಗಮನ ಹರಿಸಬೇಕೆಂದು ಬಿಕೆ ಜಗದೀಶ್ ಕೋರಿದರು.
ಸುಮಾರು ವರ್ಷಗಳ ಹಿಂದೆ ಈಗ ಕಾರ್ಯಾಧ್ಯಕ್ಷರಾದ ಪ್ರಕಾಶ್ ಆಚಾರ್ಯ ಹೇಳಿದ್ರು, ನಮಗೆ ಅನುದಾನ ಕೊಡುವಾಗ ಸ್ವಲ್ಪ ಮೊದಲು ಹೇಗಿತ್ತಂದ್ರೆ ಕಮಿಷನರ್ಗೆ ದುಡ್ಡು ಬರ್ತಿತ್ತು ಸೀದಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಡಿಪಾರ್ಟ್ಮೆಂಟ್ ಇಂದ ಸೀದಾ ಕಮಿಷನರ್ದು ಅಕೌಂಟಿಗೆ ಬರ್ತಿತ್ತು. ಈಗ ಒಂದು ಐದು ವರ್ಷ, ಒಂದು ಆರು ವರ್ಷದ ಹಿಂದೆಯಿಂದ ಅದೇನು ಟ್ರೆಜರಿಗೆ ಬರ್ತಾ ಇದೆ. ಟ್ರೆಜರಿಯಿಂದ ನಾವು ಏನು ದಶಮಂಟಪದವರು ಬಿಲ್ ಅನ್ನ ನಾವು ಕೊಟ್ಟು ಕೊಟ್ಮೇಲೆ ಆ ಒಂದು ಬಿಲ್ಲಿಗೆ ಅನುಗುಣವಾಗಿ ನಮಗೆ ನಮ್ಮ ಅಕೌಂಟ್ಗಳಿಗೆ ಅವರು ಕ್ರಿಯೇಟ್ ಮಾಡಿ ಅದಕ್ಕೆ ನಮ್ಮ ದುಡ್ಡನ್ನ ಹಾಕ್ತಿದ್ರು. ಆ ನಿಟ್ಟಿನಲ್ಲಿ ತುಂಬಾ ಕಷ್ಟದ ಕೆಲಸ. ನಾನು ಆ ಒಂದು ಐದು ವರ್ಷದ ಹಿಂದೆ ದಸರಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿದೆ. ಆ ವರ್ಷದಿಂದ ಆ ಒಂದು ಕ್ರಮ ಸ್ಟಾರ್ಟ್ ಆಯಿತು. ಏನಂದ್ರೆ ಕೋಟೆ ಖಜಾನೆಗೆ ದುಡ್ಡು ಬರಬೇಕು, ಅಲ್ಲಿಂದ ನೇರವಾಗಿ ಯಾರು ಬಿಲ್ ಪಾವತಿ ಮಾಡ್ತಾರೆ ಅವ್ರಿಗೆ ಇದು ಬರ್ಬೇಕಿತ್ತು. ತುಂಬಾ ಕಷ್ಟದ ಕೆಲಸ. ಈಗ ಸರಾಸವಾಗಿ ಈಗ ಎಲ್ರಿಗೂ ಅದೊಂದು ಅಭ್ಯಾಸ ಆಗಿ ಹೋಗಿದೆ. ಈಗ ಎಲ್ಲ ಅದನ್ನ ಚಾಚು ತಪ್ಪದೆ ಪಾಲಿಸ್ತಾ ಇದ್ದೀವಿ. ಆದ್ರೆ ಈ ಬಾರಿ, ಕಳೆದ ಬಾರಿ ತಮಗೆಲ್ಲ ತಿಳಿದಿರುವಂತೆ ನಗರಸಭೆಯಲ್ಲಿ ಅಧ್ಯಕ್ಷರಾಗ್ಲಿ ಉಪಾಧ್ಯಕ್ಷರು ಅಥವಾ ನಗರಸಭೆ ಬೋರ್ಡ್ ಇರಲಿಲ್ಲ. ಜಿಲ್ಲಾಧಿಕಾರಿಯಾದ ವೆಂಕಟರಾಜ್ ಅವರು ಉಸ್ತುವಾರಿಯಲ್ಲಿ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡು ದಸರಾ ನಡೆಸಿದ್ರು. ಆದ್ರೆ ಈ ಬಾರಿ ನಮಗೆ ಆ ಒಂದು ತೊಂದರೆ ಇರ್ಲಿಕ್ಕಿಲ್ಲ ಅಂತ ಒಂದು ನನ್ನ ಅನಿಸಿಕೆ. ಯಾಕೆಂದ್ರೆ ನಗರಸಭೆಗೆ ಅಧ್ಯಕ್ಷರು ಇದ್ದಾರೆ, ಉಪಾಧ್ಯಕ್ಷರು ಇದ್ದಾರೆ. ಸೊ ನಗರಸಭೆ ಅಧ್ಯಕ್ಷರಾಗಿದ್ದಾರೆ ಅವರೇ ನಮ್ಮ ದಸರಾ ಸಮಿತಿ ಅಧ್ಯಕ್ಷರು, ಅದೇ ರೀತಿ ದಸರಾ ಸಮಿತಿಯ ಉಪಾಧ್ಯಕ್ಷರು ಅವರೇ ಕಾರ್ಯನಿರ್ವಹಿಸ್ತಾರೆ. ಸೊ ಮುಂದಿನ ಸಮಯದಲ್ಲಿ ಯಾರು ಕಾರ್ಯಾಧ್ಯಕ್ಷರಾಗ್ತಾರೆ ಅವರಿಗೆ ಸ್ವಲ್ಪ ಹೊರೆ ಕಮ್ಮಿ ಅಂತಾನೆ ಹೇಳ್ಬೋದು. ಆದ್ರೆ ಕೆಲಸ ಮಾಡೋದಿರ್ತದೆ, ಆದ್ರೆ ಸ್ವಲ್ಪ ಓಡಾಟ ಕಮ್ಮಿ ಇರ್ತದೆ. ಎಲ್ಲಿ ಜಿಲ್ಲಾಧಿಕಾರಿ ಹತ್ರ ಹೋಗೋದು ಬರೋದು, ಕೋರ್ಟ್ ಕಚೇರಿ ಕಲಿಯೋದು ಅಂತ ಹೇಳಿ ಇದೊಂದು ಸ್ವಲ್ಪ ಕೆಲಸ ಕಮ್ಮಿ ಇರ್ತದೆ. ಆ ನಿಟ್ಟಿನಲ್ಲಿ ಮುಂದೆ ಕಾರ್ಯಾಧ್ಯಕ್ಷರು ಅವರಿಗೂ ಒಳ್ಳೆ ಕೆಲಸ ಮಾಡ್ಲಿ ಅಂತ ಆಶಿಸ್ತಾ, ಯಾಕೆಂದ್ರೆ ನಮಗೆ ದಸರಕ್ಕೆ ಮುಖ್ಯವಾದ ಭಾಗವೇ ಅನುದಾನ. ಕಳೆದ ಬಾರಿ ಸುಮಾರು ಒಂದೂವರೆ ಕೋಟಿ ನಮಗೆ ಅನುದಾನ ಬಂದಿದೆ. ಈ ಬಾರಿ ನಾನು ಕೋಟೆ ಮಾರಿಯಮ್ಮ ಯುವಕ ಮಿತ್ರ ಮಂಡಳಿ ಅಧ್ಯಕ್ಷರಾಗಿ ಹಾಗೂ ದಶಮಂಟಪ ಸಮಿತಿ ಎಲ್ಲ ಅಧ್ಯಕ್ಷರ ಪರವಾಗಿ ಸಂಬಂಧಪಟ್ಟ ಎಂ ಎಲ್ ಎಗಳು ಹಾಗೂ ಇತರ ಸಂಬಂಧಪಟ್ಟ ಸದಸ್ಯ ಸಮಿತಿಗಳಿಗೆ ಒಂದು ವಿನಂತಿ, ಈ ಸಲ ಕನಿಷ್ಠ ಎರಡು ಕೋಟಿನ ನಮಗೆ ನಿಗದಿ ಮಾಡಿ ದಶ ಮಂಟಪಗಳಿಗೆ ಕನಿಷ್ಠ ಐದು ಲಕ್ಷ, ಅದೇ ರೀತಿ ಕರಗ ಸಮಿತಿಗೆ ಕನಿಷ್ಠ ಮೂರು ಲಕ್ಷ ಕೊಡ್ಲಿ ಅಂತ ಹೇಳಿ ನಾವು ಒಂದು ಆಗ್ರಹ ಮಾಡ್ತೀವಿ. ಖಂಡಿತ ಮನ್ಸು ಮಾಡಿದ್ರೆ ಮಾರ್ಗ. ಯಾಕೆಂದ್ರೆ ಮೊದಲೆಲ್ಲ ಒಂದ್ ಲಕ್ಷ ಎರಡು ಲಕ್ಷ ಅಂತ ಇದ್ದಿದ್ದು ಈಗ ಮೂರುವರೆ ಲಕ್ಷಕ್ಕೆಲ್ಲ ತಲುಪಿದೆ. ಸೊ ಸರ್ಕಾರ ನಮ್ಮ ಒಂದು ದಸರಾನ ಈಗಾಗಲೇ ಅನೇಕ ಸರಿ ವೀಕ್ಷಿಸಿ ಮೆಚ್ಚುಗೆ ಪಡ್ಕೊಂಡು ಆ ನಿಟ್ಟಿನಲ್ಲಿ ದಸರಾಕ್ಕೆ ಹೆಚ್ಚಿನ ಅನುದಾನ ಕೊಡ್ಲಿ ಅಂತ ಹೇಳಿ ನಾನು.
ಸಮಿತಿಯ ಗೌರವ ಸಲಹೆಗಾರರಾದ ಮಂಜುನಾಥ್, ದಶಮಂಟಪ ಸಮಿತಿ ಮಾಜಿ ಅಧ್ಯಕ್ಷ ಸುಕುಮಾರ್ ಸಂದರ್ಭೋಚಿತವಾಗಿ ಮಾತನಾಡಿದರು. ವೇದಿಕೆಯಲ್ಲಿ ದಶಮಂಟಪ ಸಮಿತಿ ಖಜಾಂಚಿ ಸದಾ ಮುದ್ದಪ್ಪ, ಉಪಾಧ್ಯಕ್ಷ ಡಿಪಿ ಡಿಶು ಹಾಗೂ ಪ್ರಭು ರೈ ಉಪಸ್ಥಿತರಿದ್ದರು. ಸಭೆಯಲ್ಲಿ ದಶಮಂಟಪಗಳ ಪ್ರತಿನಿಧಿಗಳು ಪಾಲ್ಗೊಂಡಿದ್ದರು.